ಕೊಳಗೇರಿ ನಿವಾಸಿಗಳ ಮನೆಗಳ ಹಕ್ಕುಪತ್ರ ವಿತರಿಸಬೇಕು ಅಂತ ಒತ್ತಾಯ. BELAGAVI ಜಿಲ್ಲೆ ಬೈಲಹೊಂಗಲ ನಗರದ ಹರಳಯ್ಯ ಕಾಲೋನಿಯ ನಿವಾಸಿಗಳು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಬೆಳಗಾವಿಯ ಕಾರ್ಯಪಾಲಕ ಅಭಿಯಂತರ ಕಾರ್ಯಾಲಯದ ಮುಂದೆ ಅಹೋರಾತ್ರಿ ಧರಣಿ ದಿನಾಂಕ 19/5/2025ರಿಂದ ಅಲ್ಲೇ ಹೆಂಗಸರು ಮತ್ತು ಗಂಡಸರು ತಮ್ಮ ಸಣ್ಣ ಸಣ್ಣ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಸತ್ಯಾಗ್ರಹ ಸ್ಥಳದಲ್ಲಿ ಅಡುಗೆ ಮಾಡಿಕೊಂಡು ಅಲ್ಲೇ ಆ ಚಳಿಯಲ್ಲಿ ಮಲಗಿ ನಿರಂತರವಾಗಿ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಿದ್ದಾರೆ. ಸತ್ಯಾಗ್ರಹ ಮುಖ್ಯಸ್ಥರಾಗಿರುವ ಅಂಬೇಡ್ಕರ್ ಯುವ ಸೇನೆಯ ರಾಜ್ಯ ಉಪಾಧ್ಯಕ್ಷ ಪರಶುರಾಮ್ ರಾಯಬಾಗ ಮತ್ತು ಹರಳಯ್ಯ ನಿವಾಸಿಗಳು ಅವರ ಬೇಡಿಕೆ ಏನಪ್ಪಾ ಅಂದ್ರೆ, ನಮಗೆ ಹಕ್ಕುಪತ್ರ ಸಿಗೋ ತನಕ ನಿರಂತರ ಹೋರಾಟ, ನಾವು ಸತ್ರು ಪರವಾಗಿಲ್ಲ, ಆದ್ರೆ ಈ ಭಾರಿ ಹೋರಾಟದಿಂದ ಹಿಂದಕ್ಕೆ ಸರಿಯುವ ಮಾತೇ ಇಲ್ಲ. ನಮ್ಮ ಮನೆಗಳ ಹಕ್ಕುಪತ್ರ ಸಿಗಬೇಕು, ಇಲ್ಲ ಅಂದ್ರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಕಾರ್ಯಪಾಲಕ ಅಭಿಯಂತರು ಆದ ಕೃಷ್ಣರೆಡ್ಡಿ ಅವರನ್ನ ಈ ಕೂಡಲೇ ಅಮಾನತುಗೊಳಿಸಬೇಕು. ಈ ಹಿಂದೆ ನಾವು ಬೈಲಹೊಂಗಲ ಉಪವಿಭಾಗದ ಅಧಿಕಾರಿಗಳ ಮುಂದೆ ನಿರಂತರ 62 ದಿನ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಅಹೋರಾತ್ರಿ ಸತ್ಯಾಗ್ರಹ ಮಾಡಿದಾಗ ಸ್ಥಳೀಯ ಶಾಸಕರು ಮತ್ತು ಕೊಳಗೇರಿ ಮಂಡಳಿಯ ಅಧಿಕಾರಿಗಳು ನಿಮಗೆ ಕೆಲವೇ ದಿನದಲ್ಲಿ ನಿಮ್ಮ ಮನೆಗಳ ಹಕ್ಕುಪತ್ರ ಕೊಡಿಸ್ತೀವಿ ಅಂತ ಹೇಳಿ ಧರಣಿ ಸತ್ಯಾಗ್ರಹ ಕೈ ಬಿಡುವಂತೆ ಮನವೊಲಿಸಿದ್ರು. ಆದರೆ ಸ್ಥಳೀಯ ಶಾಸಕರು ಮತ್ತು ಅಧಿಕಾರಿಗಳ ದುರಾಡಳಿತದಿಂದ ದಿನಕೂಲಿ ಮಾಡಿಕೊಂಡು ಬದುಕ್ತಾ ಇರುವ ಬಡ ಜನರಿಗೆ ಶಾಸಕ ಮಹಂತೇಶ ಕೌಜಲಗಿ ಮತ್ತು ಕೊಳಗೇರಿ ಅಧಿಕಾರಿ ಕೃಷ್ಣಾರೆಡ್ಡಿ ಮೋಸ ಮಾಡ್ತಾ ಇದ್ದಾರೆ ಮತ್ತು ದಾರಿ ತಪ್ಪಿಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಡವರ ಪರವಾಗಿ ಇದೆ ಎಂದು ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮತ್ತು ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಈ ಬಡ ಜನರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹೇಳ್ರಿ, ಘೋಷಣೆ ಕೊಡ್ರಿ.
ಇವತ್ತಿನ ದಿವಸ ನಾವು BELAGAVI ಜಿಲ್ಲಾ ಸ್ಲಮ್ ಬೋರ್ಡ್ ಕಚೇರಿ ಮುಂದೆ ನಿರಂತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹೋರಾಟವನ್ನು ಎರಡನೇ ದಿನದಿಂದ ಮುಂದೆ ಸಾಗುತ್ತಾ ಇದೆ. ಕಾರಣ, ನಮ್ಮ ಮನೆಗಳ ಹಕ್ಕುಪತ್ರಗಳನ್ನು ವಿತರಿಸಬೇಕು. ಸುಮಾರು ವರ್ಷಗಳಿಂದ ನಮ್ಮ ಮನೆಗಳ ಹಕ್ಕುಪತ್ರಗಳನ್ನು ನೀಡಬೇಕಂತ ಹೇಳಿ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಶಾಸಕರು ಹಾಗೂ ಕೊಳಗೇರಿ ನಿಗಮ ಅಧಿಕಾರಿಗಳು ಸುಳ್ಳು ಆಶ್ವಾಸಗಳನ್ನು, ಭರವಸೆಗಳನ್ನು ಕೊಡ್ತಾ ಲಿಖಿತ ಪತ್ರಗಳನ್ನು ಕೊಟ್ಟು ನಮಗೆ ಹಕ್ಕುಪತ್ರಗಳನ್ನು ನೀಡದೆ ಸತಾಯಿಸುತ್ತಾ ವಂಚಿಸುತ್ತಿದ್ದಾರೆ. ನಾವು ಸುಮಾರು ವರ್ಷಗಳಿಂದ ಬೇಡಿಕೊಂಡರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆದ ಕಾರಣ ನಾವು ಬೈಲಹೊಂಗಲ ಪಟ್ಟಣದ ನಿವಾಸಿಗಳಾದಂಥ, ಹರಳೆ ಕಾಲೋನಿ ನಿವಾಸಿಗಳಾದಂಥ ನಾವು ಹರಳೆ ಸಮಾಜದವರು ಹಾಗೂ ಅಲ್ಪಸಂಖ್ಯಾತರು ಹಾಗೂ ಮುಸ್ಲಿಂ ಸಮಾಜದವರು ಹಾಗೂ ಅಲ್ಮಾರಿ ಹುಡುಕಟ ಸುಡುಗಾಡು ಸಿದ್ಧ ಸಮಾಜದವರು ನಾವೆಲ್ಲರೂ ಸೇರಿ ಇವತ್ತು BELAGAVI ಸ್ಲಮ್ ಬೋರ್ಡ್ ಕಚೇರಿ ಮುಂದೆ ನಿರಂತರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹೋರಾಟವನ್ನು ಎರಡನೇ ದಿನದಂತ ಕೂತಿದ್ದೇವೆ. ಕಾರಣ ನಮ್ಮ ಮನೆಗಳ ಹಕ್ಕುಪತ್ರ ರೆಡಿ ಆಗಿದ್ದಾವೆ. DD ಮುಖಾಂತರ ಅವರಿಗೆ ಕೊಡ್ರ ಈ ಇಲ್ರಿ.
ಬಿಡ್ರಿ, ಹೋರಾಟ ಮಾಡೋದು ಏನಿದೆ?
ನಮ್ಮ ಬೈಲಹೊಂಗಲ ಗಂಡು ಮೆಟ್ಟಿನ ನಾಡು ಸರ್ ನಮ್ದ. ಇಡೀ ದೇಶಕ್ಕನ ಸ್ವಾತಂತ್ರ್ಯ ಕೊಟ್ಟದ ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮ ಅಂತ ನಾಡಿನವ್ರು ಸರ್. ನಾವು 62 ದಿನ ಅಲ್ಲಿ ಮಾಡಿದ್ವಿ, ಇಲ್ಲೊಂದು 3 ತಿಂಗಳು ಮಾಡ್ತೇವಿ. ಯಾರಿಗಾರ ಅನಾಹುತ ಏನಾರ ಆತಂದ್ರ ಅದ್ರ ನಿಮ್ಮ ಜವಾಬ್ದಾರಿ ಇರ್ತೈತ್ರಿ ಸರ್. ಮಾತಾಡ್ರಿ, MLA ಅವ್ರ ಜೋಡಿ ಮಾತಾಡ್ ಸರ್, ಹಿಂಗೈತೆ ಅಂತ ಹೇಳ್ರಿ, ಅವ್ರು ಕೊಟ್ಬಿಡ್ತಾರ ಸರ್, ರೆಡಿ ಅದಾವ ಅಂತ ಹೇಳ್ರಲ್ಲ ಸರ್. ನೀವು ನಿಮ್ಗೆ ಈ ಫೋನ್ ಹಚ್ಚಿ ಮಾತಾಡ್ರಲ್ಲ ಸರ್, ನೀವು ಮಾತಾಡ್ರಿ, ಹೇಳ್ರಿ.
ಮಾತಾಡಿ ಬಂದಿರಲ್ರಿ.
ಅವ್ರು ಸ್ಟ್ರೈಕ್ ಮಾಡತ್ತಾರ, ಏನಾರ ಆದ್ರೆ ನಮಗೆ ಬರ್ತೈತೆ ಅಂತ ನೀವು ಹೇಳ್ರಿ
ಇಲ್ಲ, ಅಲ್ಲೇ ಇಲ್ಲೇ ಮೀಟಿಂಗ್ನೇ ಇದೆ ಸರ್, ಹಚ್ಚಿದ್ದೆ ನಾನು. ಮೀಟಿಂಗ್ನಾಗ ಎಲ್ಲೋ ಇದ್ರು ಅವರು, ವಾಪಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಅದು 1 ಗಂಟೆಗೆ
ಸರ್ ಅದ ಅಂತಾರೆ, ಈಗ ಆಶ್ರಯ ಕಾಲನಿ ಒಂದು ಸರ್ವೆ ಆಗತ್ತದಲ್ಲ ಸ್ವಲ್ಪ ದಿವ್ಸನಾಗ.
ಸರ. ಈ ಕಿವಿ ಒಳಗೆ ರಗತ್ ಬರಾಕತ್ತೈತ್ ನೋಡ್ರಿ. ನೀವು ಇದ ಪದೇ ಪದೇ ಇದನ್ನೇ ಹೇಳಾರ. ನೀವು ಹೇಳ್ರು, ಅವ್ರ MLA ಅವ್ರು ಕೊಡ್ತೀವಿ ಆಗತ್ತೋ ಆದಾಗತ್ತ.
ಇಲ್ಲ, ಅವ್ರು ಹೇಳೋದು.
8 ವರ್ಷ ಆಗ್ತಾರ್ರಿ. ಮನಸ್ ಮಾಡ್ರ ಮೂರ್ ದಿನದಾಗ ಸರ್ವೆ ಮಾಡ್ತೀರಿ, 4ನೇ ದಿನಕ್ಕೆ ಹಕ್ಕು ಪತ್ರ ಕೊಡ್ತೀರಿ.
ಆಮೇಲೆ ಈಗ ರಿಜಿಸ್ಟರ್ನು ಸರ್ ಮೊದಲಿಂದ.
ನೀವು ಯಾಕೆ ಸುಳ್ಳು ಹೇಳ್ತೀರಿ ಸರ್ ಪದೇ ಪದೇ?
ರಿಜಿಸ್ಟರ್
ಹೆಸರಿಗಾಗಿ ಇದು ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ಅಧಿವೇಶನ ಸಂದರ್ಭದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆವಾಗಲೂ ಎಬ್ಸಿದ್ದಾರೆ ಸರ್, ಲೆಟ್ರ್ ಕೊಟ್ಟು. ಆವಾಗಲೂ ಎಲೆಕ್ಷನ್ ಸಮಯದಲ್ಲಿನೂ ಎಬ್ಸಿದ್ದಾರೆ. 62 ದಿವಸ ಬೈಲೊಂಗಲದಲ್ಲಿ ಹೋರಾಟ ಕುಂತಿದ್ದಾರೆ ಸರ್, AC office ಮುಂದೆ. ಆವಾಗಲೂ ಲೆಟ್ರ್ ಕೊಟ್ಟಿದ್ದಾರೆ ಸರ.
ಫೋಟೋ ತಗೊಳಪ್ಪ, GPS photo ತಗೋ.
ಆವಾಗಲೂ ಕೂಡ ಎಬ್ಸಿದ್ದಾರೆ ಸರ್ ಲೆಟ್ರ್ ಕೊಟ್ಟು. ತಾವು ಕೂಡ ಲೆಟ್ರ್ ಕೊಟ್ಟಿದ್ದು ನಾವು ಕೊಡ್ತೀವಿ ಅಂತೇಳಿ.
ನಾವು
ಹಕ್ಕುಪತ್ರ ಎಲ್ಲ ರೆಡಿಯಾಗಿದೆ.
ಕೊಟ್ಟಿಲ್ಲ.
ನೀವಿರಲಿಲ್ಲ ಸರ್, ಲಮಾಣಿ ಸರ್ ಇದ್ದರು, ಶಂಭು ಸರ್ ಇದ್ದರು, ಅವ್ರು ಇದ್ದಾಗನೇ ಮಾಡಿದ್ದಾರೆ, ಲೆಟ್ರ್ ಕೊಟ್ಟಿದ್ದಾರೆ. ನಾವು ಕೊಡ್ತೀವಪ್ಪ ಸ್ವಲ್ಪ ದಿವಸದಲ್ಲಿ ಹೇಳ್ರಿ ನೀವು ಅಂತೇಳಿ. ಅದು ಲೆಟ್ರ್ ಕೊಡಿದೆ ಸರ್ ನಮ್ಮ ಹತ್ರ. ದಯಮಾಡಿ ಎಲ್ಲ ಹಕ್ಕುಪತ್ರ ಎಲ್ಲ ರೆಡಿ ಇದೆ ಸರ್, ದಯಮಾಡಿ ಆಯಿತಾ. ಇವತ್ತು ಎಲ್ಲ ಚಲನ್ ತುಂಬಿದ್ದಾರೆ, ಎಲ್ಲ ಮಾಡಿದ್ದಾರೆ, ಹಕ್ಕುಪತ್ರ ರೆಡಿ ಇದೆ. ದಯಮಾಡಿ ಹಕ್ಕುಪತ್ರ ಕೊಟ್ಟರೆ ಈ ಜನಗಳು ಈ ಅಲ್ಲಿಂದ ಬಂದು ಇಷ್ಟೆಲ್ಲ ಮಕ್ಕಳನ್ನೆಲ್ಲ ಬಿಟ್ಟು ಇಲ್ಲಿ ಕಾಯುವಂಥ ಅವಶ್ಯ ಏನಿದೆ ಸರ್? ಎಷ್ಟು ತ್ರಾಸಾಗಿದೆ ಅಂತ ನೀವೇ ಅರ್ಥ ಮಾಡಿಕೊಂಡು ಹಕ್ಕುಪತ್ರ ಕೊಟ್ಟರೆ ಸಾಕು ಸರ್ ಇವರಿಗೆ.
ತಗೊಳ್ರಿ, ಹೋಗ್ಬರೋಣ ಒಂದ್ಸಲ. ಎರಡು ಬೇರೆ ಬೇರೆ ಇದೆ.
ಹಾಂ, ಇದು ಅಲಮಾರಿ ಸಮುದಾಯದವರು ಎಲ್ಲ ಅಲಮಾರಿ ಜನಗಳಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದವರು.
ಇದು ಬೇರೆ, ಇದು ಬೇರೆನಾ?
ಹಾಂ, ಅದು ಅವ್ರಿಗೆ ಏನು ಬರ್ತಾರೆ?
ಇಲ್ಲ ಬರ್ರಿ, ಮತ್ತೆ ವಿಡಿಯೋ ಹೇಳ್ಬೇಕು ನಮಗೆ ವಿಡಿಯೋ
ಇದು ವಿಡಿಯೋ ಚಾಲೂ ಆಗಿತ್ತು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ,
ಎಲ್ಲುವರೆಗೂ ಹೋರಾಟ,
ಗೆಲ್ಲುವವರೆಗೂ ಹೋರಾಟ,
ಎಲ್ಲುವರೆಗೂ ಹೋರಾಟ.
ಹಕ್ಕುಪತ್ರ ಸಿಗುವವರೆಗೂ ಹೋರಾಟ.